ಹೆಣ್ಮಗಳು, ಸುಮಾರು ಎಪ್ಪತ್ತು ವಯಸ್ಸು, ಈಕೆಯ ಕೊಲೆ ಆಗಿರುತ್ತೆ. ಆ ನಂತರ ನಾನು ಕೂಡ ಸ್ಪಾಟ್ ವಿಸಿಟ್ ಮಾಡ್ತೀನಿ ಸುಮಾರು ಹನ್ನೊಂದು ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ. ಅವರ ಅಳಿಯ ಈಶ್ವರಪ್ಪ ಅಂತಂದು ಅವರು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಕಂಪ್ಲೇಂಟ್ ಅಲ್ಲಿ ಏನಂತ ಹೇಳಿರ್ತಾರೆ ಅಂತಂದ್ರೆ, ಬಸಮ್ಮ ಅವರ ಮಗ ಏನಿದ್ದಾನೆ ಆತನೇ ಕೊಲೆ ಮಾಡಿದ್ದಾನೆ ರಮೇಶ್ ಅಂತಂದು. ಸೊ ಅವನೇ ಆರೋಪಿ, ಅವನನ್ನ ನೀವು ಅರೆಸ್ಟ್ ಮಾಡಬೇಕು, ಮುಂದಿನ ತನಿಖೆ ನೀವು ಮಾಡಬೇಕು ಅಂತಂದು ಕಂಪ್ಲೇಂಟ್ ನ ಕೊಟ್ಟಿರ್ತಾರೆ. ಬಟ್ ಇನಿಷಿಯಲಿ ನಾವು ಆತನಿಗೆ ನೋಟಿಸ್ ಕೊಟ್ಟು ಕರೆಸಿ ಎಲ್ಲ ವಿಚಾರಣೆ ಮಾಡಿ ನೋಡ್ತೀವಿ. ಆತನ ಪಾತ್ರ ನಮಗೆ ಮೇಲ್ನೋಟಕ್ಕೆ ಕಂಡು ಬರೋದಿಲ್ಲ. ಬಟ್ ಅದಾದ್ರೂ ಸಹಿತ ಇಲ್ಲ ಅವನೇ ಮಾಡಿರೋದು ಅಂತಂದ್ಬಿಟ್ಟು ಅವರು ಹೇಳ್ತಾರೆ. ಅದಕ್ಕೆ ಒಂದೆರಡು ಉದಾಹರಣೆಗಳನ್ನು ಕೂಡ ಕೊಡ್ತಾರೆ. ಅಂದ್ರೆ ಅವ್ನು ಯಾಕೆ ಮಾಡಿದಾನೆ, ಅವ್ನ ಮೋಟಿವ್ ಏನು ಅಂತಂದು. ಮೊದಲನೇದಾಗಿ ಅವನಿಗೆ ನಲವತ್ತೈದು ನಲವತ್ತಾರು ವರ್ಷ ಆಗಿದ್ರು ಸಹಿತ ಮುಂಚೆ ತಂದೆ ಇರುವಾಗ್ಲೂ ಮತ್ತು ತಾಯಿನೂ ಕೂಡ ಚೆನ್ನಾಗಿ ನೋಡ್ಕೊಂಡಿರೋಲ್ಲ. ಮತ್ತೆ ಆಸ್ತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಾದ ವಿವಾದಗಳು ಕೂಡ ಆಗಿರುತ್ತೆ, ಎನ್ ಸಿ ಕಂಪ್ಲೇಂಟ್ಸ್ ಕೂಡ ಆಗಿರುತ್ತೆ, ಕೇಸಸ್ ಕೂಡ ಆಗಿರುತ್ತೆ, ಕೋರ್ಟಲ್ಲೂ ಕೂಡ ಕೇಸ್ ಹಾಕೊಂಡಿರ್ತಾರೆ. ಸೊ ಬಹಳಷ್ಟು ಕಿರುಕುಳ ಕೊಡ್ತಾ ಇದ್ದ ಅವ್ನು ನಮ್ಮ ತಾಯಿಗೆ, ಹೊರ ಹೊಡೆಯೋದೆಲ್ಲನೂ ಮಾಡ್ತಾ ಇದ್ದ, ಪಬ್ಲಿಕ್ ಅಲ್ಲಿ ಗಲಾಟೆ ಮಾಡೋದೆಲ್ಲ ಮಾಡ್ತಾ ಇದ್ದ. ಸೊ ಅದಕ್ಕೋಸ್ಕರ ಅವನೇ ಮಾಡಿದ್ದಾನೆ, ನಮಗೆ ಬಲವಾದ ನಂಬಿಕೆ ಇದೆ ಅಂತಂದು ಕಂಪ್ಲೇಂಟ್ ಕೊಟ್ಟಿದ್ರು. It was a very complicated case. First ನಾನು ಸ್ಪಾಟ್ ವಿಸಿಟ್ ಮಾಡಿದಾಗ, ನಮ್ಮ ಇನ್ಸ್ಪೆಕ್ಟರ್ ಸ್ಪಾಟ್ ವಿಸಿಟ್ ಮಾಡಿದಾಗ ಮುಂದೆ ಮತ್ತೆ ಹಿಂದೆಗಡೆ ಎರಡೂ ಡೋರ್ ಕೂಡ ಒಳಗಡೆಯಿಂದನೇ ಲಾಕ್ ಆಗಿರುತ್ತೆ. ಸೊ ಯಾವುದೇ ರೀತಿ ಫೋರ್ಸ್ಡ್ ಎಂಟ್ರಿ ನಮಗೆ ಕಂಡಿರೋಲ್ಲ. ಆಮೇಲೆ ಆಕೆ ಬಸಮ್ಮ ಅವರು ಕುಂಸಿನಲ್ಲೇನೆ ಒಬ್ಬರೇ ವಾಸವಾಗಿರ್ತಾರೆ. ಅವ್ರಿಗಿಬ್ರು ಹೆಣ್ಮಕ್ಳು ಕೂಡ ಇರ್ತಾರೆ. ಸೊ ಮನೆಯಲ್ಲಿ ಯಾವ ವಸ್ತು ಇತ್ತು, ಏನಾದ್ರೂ ವಸ್ತು ಕಳ್ತನ ಆಗಿದ್ಯಾ, ಅವ್ರ ಮೈ ಮೇಲೆ ಯಾವ ಒಡವೆ ಹಾಕ್ತಾ ಇದ್ರು, ಮನೆಯಲ್ಲಿ ಏನಾದ್ರೂ ದುಡ್ಡು ಇಟ್ಟಿದ್ರಾ, ಏನು ಎತ್ತ ಅಂತಂದು ಯಾವುದೇ ರೀತಿ ಮಾಹಿತಿ ಯಾವ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಇರೋದಿಲ್ಲ. ಮಗ ಏನಿದ್ದಾನೆ ಆತ ಮಾತ್ರನೇ ವಾರಕ್ಕೆ ಒಂದಿನ ಎರಡು ಬಾರಿ ಸಂಜೆ ಹೋಗೋದು ಅಥವಾ ರಜೆ ದಿನಗಳಲ್ಲಿ ಹೋಗೋದು, ಆತೊಂದು ಸಣ್ಣ ಪುಟ್ಟ ಜಮೀನು ಏನಿದೆ ಅದ್ರದ್ದು ಕೆಲಸ ಮಾಡ್ಕೊಂಡು ಬರೋದು, ಮನೆಗೆ ಹೋದಾಗ ತಾಯಿಗೆ ಒಂದ್ಸಲಿ ಒಂದ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ವಿಸಿಟ್ ಮಾಡಿ ಜೊತೆಗೆ ಊಟ ಮಾಡ್ಕೊಂಡು ಕಾಫಿ ಗೀಫಿ ಕುಡ್ಕೊಂಡು ಬರೋದು ಬಿಟ್ಟು ಆತನಿಗೂ ಕೂಡ ಏನ್ ಹೋಗಿದೆ, ಮೈ ಮೇಲೆ ಏನಾದ್ರು ಒಡವೆ ಹಾಕಿದ್ರ ಏನು ಎತ್ತ ಅಂತಂದು ಯಾರಿಗೂ ಕೂಡ ಮಾಹಿತಿ ಇರೋದಿಲ್ಲ. ಸೊ ಇನಿಷಿಯಲಿ ಇದು ಫ್ಯಾಮಿಲಿ ಡಿಸ್ಪ್ಯೂಟ್ ಇದಾಗಿದೆಯಾ ಅಥವಾ ಮರ್ಡರ್ ಫಾರ್ ಗೇನ್ ಆಗಿದೆಯಾ ಅಂತಂದು it was a very complicated thing. ಮೋಟಿವ್ನ fix ಮಾಡ್ಲಿಕ್ಕೆ ನಮಗೆ ಬಹಳ ಕಷ್ಟ ಆಯಿತು. But with constant efforts, especially ನಮ್ಮ inspector Deepak Hegde and team ಮತ್ತು ನಮ್ಮ D Y S P Sanjeev ಅವರು, ಇಬ್ಬರು ನಮ್ಮ ಅಡಿಷನಲ್ ಎಸ್ ಪಿಗಳು ಕೂಡ ಬಹಳಷ್ಟು ಫೋಕಸ್ಡ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ಇವತ್ತು ಇಬ್ಬರು ಆರೋಪಿತರನ್ನ ನಾವು ಸೆಕ್ಯೂರ್ ಮಾಡಿದ್ದೀವಿ. ಮೊದಲನೇ ಆರೋಪಿ ಅಮಾನ್ ಸಿಂಗ್ ಅಂತ, ಸುಮಾರು ಇಪ್ಪತ್ತೊಂದು ವಯಸ್ಸು. ಇನ್ನೊಬ್ಬ ವಿಕಾಸ್ ಅಂತ, ಆತನಿಗೂ ಇಪ್ಪತ್ತಿಪ್ಪತ್ತೆರಡು ವಯಸ್ಸು. ಅವರಿಬ್ರು ಈ ಕೊಲೆನ ಮಾಡಿರ್ತಾರೆ ಅಂತಂದು ನಮಗೆ ತನಿಖೆನಲ್ಲಿ ಕಂಡು ಬಂದಿದೆ.
ಮೊದಲು ಏನಾಗುತ್ತೆ, ಅವತ್ತಿನ ದಿನ ಏನ್ ಘಟನೆ ನಡೆಯುತ್ತೆ, ಆ ಘಟನೆ ನಡೆದಾಗ ಸಂಜೆ ಸುಮಾರು ಆರು ಐವತ್ತಷ್ಟೊತ್ತಿಗೆ ಇವರಿಬ್ರು ಯಾರು ಅಮಾನ್ ಸಿಂಗ್ ಅಂತಂದು ಈ ಬಸಮ್ಮ ಅವ್ರ ಮನೆ ಪಕ್ಕದಲ್ಲೇ ವಾಸವಾಗಿರ್ತಾನೆ. ಅವನು ಮನೆಗೆ ಬರ್ತಾನೆ ಹಿಂಗೆ ಸಹಜವಾಗಿ ಗ್ಯಾಸ್ ಸಿಲಿಂಡರ್ ಏನೋ ಸಮಸ್ಯೆ ಇದೆ ಅಂತ ಮಾತಾಡ್ಕೊಂಡು. ಆತನ ಜೊತೆಗೆ ವಿಕಾಸ್ ಅನ್ನೋನು ಆತನ ಸ್ನೇಹಿತ, ಆತನು ಕುಂಸಿನಲ್ಲೇ ಇರೋದು. ಅವ್ರ ಮನೆಯಿಂದ ಒಂದು ನಾಲ್ಕೈದು ಮನೆ ಪಕ್ಕದಲ್ಲಿ ವಾಸವಾಗಿರ್ತಾನೆ. ಇಬ್ರು ಕೂಡ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಅಜ್ಜಿ ಜೊತೆ ಮಾತಾಡಿಸ್ತಾ ಇರ್ತಾರೆ ಐದರಿಂದ ಹತ್ತು ನಿಮಿಷ. ಆಕೆ ಅಜ್ಜಿ ಹೇಳ್ತಾರೆ, ನಾನು ಪಲಾವ್ ಮಾಡಿದ್ದೀನಿ, ನಿಮ್ಗೆ ಹಾಕೊಡ್ತೀನಿ ಬನ್ನಿ ಅಂತಂದ್ಬಿಟ್ಟು ಕೇಳಿ ಪಲಾವ್ ಕೂಡ ಹಾಕೊಡ್ತಾರೆ. ಪಲಾವ್ ತಿನ್ನುವಾಗ್ಲೇನೆ ನನ್ಗೊಂದ್ ಸ್ವಲ್ಪ ನೀರ್ ಬೇಕು ಅಂತಂದು ಈತ ಅಮಾನ್ ಸಿಂಗ್ ಕೇಳ್ತಾನೆ. ನೀರ್ನ ತರ್ಲಿಕ್ಕೆ ಅಂತಂದು ಒಳಗಡೆ ಅಜ್ಜಿ ಹೋದಾಗ ಹಿಂದೆಯಿಂದಾನೆ ಇವರಿಬ್ರು ಸೇರ್ಕೊಂಡು ಅಟ್ಯಾಕ್ ಮಾಡ್ಕೊಂಡು ಮುಂಚೆನೆ ಒಂದು ವೆಪನ್ನ ತಗೊಂಡ್ ಬಂದಿರ್ತಾರೆ ಪ್ಲಾನ್ ಮಾಡ್ಕೊಂಡು. ಸೊ ಅದರಲ್ಲಿ ಕುತ್ತಿಗೆನ ಕುಯ್ತಾರೆ. ಕುತ್ತಿಗೆನ ಕುಯ್ದು ಕೊಲೆ ಮಾಡಿರ್ತಾರೆ. ಆಕೆ ಬಿದ್ದಿದ ತಕ್ಷಣನೇ ಆಕೆಯ ಮೈ ಮೇಲೆ ಸುಮಾರು ಹದಿನೈದರಿಂದ ಹದಿನಾರು ಬಾರಿ ಚುಚ್ಚಿ ಆಕೆನ ಕೊಲೆ ಮಾಡ್ತಾರೆ. ಕೊಲೆ ಮಾಡಿ ಆಕೆಯ ಕಿವಿನಲ್ಲಿರ್ತಕ್ಕಂಥ ಒಂದು ಓಲೆ ಮತ್ತೆ ಕಿವಿ ಚೈನು ಮತ್ತೆ ಒಂದು ಗುಂಡಿನ ಸರ ಇಷ್ಟನ್ನು ಕೂಡ ಕಳ್ತನ ಮಾಡಿಕೊಂಡು ಸಂಜೆ ಸುಮಾರು ಏಳು ಮುಕ್ಕಾಲಷ್ಟೊತ್ತಿಗೆ ಮನೆಯಿಂದ ವಾಪಸ್ ಹೋಗ್ತಾರೆ. ಹಿಂದಿನ ಬಾಗಿಲನ್ನು ತಕ್ಕೊಂಡು ಹೋಗ್ತಾರೆ. ಅವಾಗ ಮೈ ಮೇಲೂ ಕೂಡ ಬಹಳಷ್ಟು ರಕ್ತ ಆಗಿರುತ್ತೆ, ಅಲ್ಲೂ ಕೂಡ ಎಲ್ಲನೂ ರಕ್ತ ಕೂಡ ಇರುತ್ತೆ. ಆಮೇಲೆ ಏನ್ ಮನೆಗೆ ಹೋಗಿ ಏನ್ ಯೋಚನೆ ಮಾಡ್ತಾರೆ, ಒಂದು ಚೀಲ ತಗೊಂಡ್ ಬಂದ್ಬಿಟ್ಟು ಚೀಲದಲ್ಲಿ ಹಾಕಿ ನೆಕ್ಸ್ಟ್ ದಿನ ಬೆಳಿಗ್ಗೆ ನಾವು ಒಂದು ಟ್ರ್ಯಾಕ್ಟರ್ನ ತಗೊಂಡು ಟ್ರ್ಯಾಕ್ಟರ್ನಲ್ಲಿ ಆ ದೇಹನ ಹಾಕೊಂಡು ತಗೊಂಡೋಗಿ ನಾವು ಸುಟ್ಟಾಕ್ಬಿಡೋಣ ಅನ್ನೋ ಲೆಕ್ಕಕ್ಕೆ ಪ್ಲಾನ್ ಮಾಡ್ತಾರೆ. ಆಮೇಲೆ ಹೊರಗಡೆ ಹೋಗ್ತಾರೆ, ಮನೆಗೆ ಹೋಗಿ ಆ ಒಂದು ಚೀಲನೂ ಕೂಡ ತಗೊಂಡು ಸೆಕ್ಯೂರ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಬೆಳಗ್ಗೆ ಮತ್ತೆ ಒಂಬತ್ತು ಗಂಟೆ ಸುಮಾರಿಗೆ ಅದೇ ಜಾಗಕ್ಕೆ ಬಂದ್ಬಿಟ್ಟು ಡೆಟಾಲು ಮತ್ತೆ ಟರ್ಪಂಟೈನ್ ತಂದಿರ್ತಾರೆ. ಅದನ್ನ ತಗೊಂಡ್ ಬಂದ್ಬಿಟ್ಟು ನಾವು ಸ್ಥಳನ ವಿಸಿಟ್ ಮಾಡಿದಾಗ ಯಾವುದೇ ರೀತಿ ಬ್ಲಡ್ ಸ್ಟೈನ್ಸ್ ಇರೋದಿಲ್ಲ. ಅದು ಬ್ಲಡ್ ಸ್ಟೈನ್ಸು ಇಲ್ಲದೆ ಇರುವಾಗ ನಮಗೂ ಕೂಡ ಸ್ವಲ್ಪ ಸರ್ಪ್ರೈಸಿಂಗ್ ಆಯ್ತು. ಅಷ್ಟು ಇಂಜುರೀಸ್ ಇದೆ, ಆ ನೆಲದ ಮೇಲೆ ನೋಡಿದ್ರೆ ಬ್ಲಡ್ ಸ್ಟೈನ್ಸ್ ಇಲ್ಲ, ಬಟ್ಟೆ ಮೇಲೆ ನೋಡಿದ್ರೆ ಅಷ್ಟು ಬ್ಲಡ್ ಸ್ಟೈನ್ಸ್ ಇಲ್ಲ, ಸ್ವಲ್ಪ ಮಾತ್ರನೇ ಇತ್ತು. ಆ ರೀತಿ ಕೊಲೆ ಆದಾಗ ಸಾಕಷ್ಟು ಬ್ಲಡ್ ಸ್ಟೈನ್ಸ್ ಇರ್ಬೇಕಲ್ಲ ಅಂತಂದು ನಮಗೂ ಕೂಡ ಸ್ವಲ್ಪ it was quite surprising. ಆಮೇಲೆ ಏನ್ ಮಾಡಿರ್ತಾರೆ, ಟರ್ಪಂಟೈನು ಮತ್ತೆ ಡೆಟಾಲ್ನ ತಗೊಂಡ್ ಬಂದು ಅಷ್ಟು ಜಾಗನ ಕ್ಲೀನ್ ಮಾಡಿರ್ತಾರೆ. ಎಲ್ಲೆಲ್ಲಿ ರಕ್ತ ಬಿದ್ದಿರುತ್ತೆ ಅಷ್ಟು ಕೂಡ ಜಾಗನ ಪ್ರಾಪರ್ ಆಗಿ ಕ್ಲೀನ್ ಮಾಡ್ತಾರೆ ಒಂದು ಅರ್ಧ ಮುಕ್ಕಾಲು ಗಂಟೆ. ಸೊ ನಮ್ಗೆ ಇದು ರಕ್ತ ಯಾವಾಗ ಸಿಗ್ಲಿಲ್ಲ ಅವಾಗ ಫ್ಲೂರಸೆನ್ಸ್ ಒಂದು ಟೆಸ್ಟ್ನು ಕೂಡ ನಾವು ಮಾಡಿಸಿದ್ವಿ. ಎಫ್ ಎಸ್ ಎಲ್ ಟೀಮ್ ಅವ್ರನ್ನ ಕರೆಸಿ ನಮ್ಮ ಎಗೈನ್ ನಮ್ಮ ಇನ್ಸ್ಪೆಕ್ಟ್ರು ಅವರ ನೇತೃತ್ವದಲ್ಲೇ ಈ ಟೆಸ್ಟ್ ಅನ್ನು ಮಾಡಿಸಿದಾಗ ಎಲ್ಲೆಲ್ಲಿ ರಕ್ತ ಬಿದ್ದಿತ್ತು, ಅವ್ರು ಕ್ಲೀನ್ ಮಾಡಿದ್ರು ಸಹಿತ ಎಲ್ಲೆಲ್ಲಿ ರಕ್ತ ಬಿದ್ದಿತ್ತು ಅಂತಂದು ಕೂಡ ನಮ್ಗೆ ಗೊತ್ತಾಯ್ತು. ಸೊ ಅದರ ಆಧಾರದ ಮೇಲೆ ಇದು ಬಹಳ ಭೀಕರವಾಗಿ ಈ ಕೊಲೆನ ಮಾಡಿದ್ದಾರೆ ಅಂತಂದು ಒಂದು ಕನ್ಕ್ಲೂಷನ್ ಮಾಡಿದ್ವಿ. ಮತ್ತೆ ಬೆಳಗ್ಗೆ ಹೋಗಿ ಎಲ್ಲ ಕ್ಲೀನ್ ಮಾಡ್ಕೋತಾರೆ. ಕ್ಲೀನ್ ಮಾಡ್ಕೊಂಡು ಆ ಚೀಲಕ್ಕೆ ಹಾಕ್ಬೇಕು ಅನ್ನೋ ಅಷ್ಟರಲ್ಲೇನೆ ಎದುರು ಮನೆಯಲ್ಲಿ ಮನೆ ಗುಡಿಸಿ ರಂಗೋಲಿ ಹಾಕ್ತಕ್ಕಂಥ ಒಬ್ಬ ಹೆಣ್ಮಗಳು ಬಸಮ್ಮ ಬಸಮ್ಮ ಅಂತ ಕೂರ್ ಕೂಗ್ಕೊಂಡು ಒಂದೆರಡು ಸಲ ಡೋರ್ನ ನಾಕ್ ಮಾಡ್ತಾರೆ. ಅವಾಗ ಇವರು ಅಲರ್ಟ್ ಆಗ್ತಾರೆ.
ಅಷ್ಟರಲ್ಲೇ ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆ, ಒಂಬತ್ತು ಮುಕ್ಕಾಲು ಅಷ್ಟೊತ್ತಿಗೆ ಆತನ ಮಗನಿಗೂ ಕೂಡ ಇನ್ಫಾರ್ಮ್ ಮಾಡಿರ್ತಾರೆ. ಮಗನು ಕೂಡ ಶಿವಮೊಗ್ಗದಿಂದ ಬರ್ತಾನೆ. ಶಿವಮೊಗ್ಗದಿಂದ ಬಂದು ಆತನು ಕೂಡ ಡೋರ್ನೆಲ್ಲ ನಾಕ್ ಮಾಡ್ಕೊಂಡು ಅಮ್ಮಮ್ಮ ಬಾಗಿಲು ತೆಗಿ ಅಂತಂದು ಹೇಳ್ತಾ ಇರ್ತಾನೆ. ಇವರು ಎರಡೂ ಕಡೆಯಿಂದನೂ ಒಳಗಡೆಯಿಂದ ಡೋರ್ನ ಲಾಕ್ ಮಾಡಿರ್ತಾರೆ. ಡೋರ್ನ ಲಾಕ್ ಮಾಡಿ ಅವ್ನು ಯಾವಾಗ ಸುತ್ತಲೂ ಓಡಾಡ್ತಾ ಇರ್ತಾನೆ, ಮತ್ತೆ ಡೋರ್ ಲಾಕ್ ಮಾಡ್ಕೊಂಡು ನೂಕ್ಬಿಟ್ಟು ಇನ್ನೇನ್ ತೆಗಿಬೇಕು ಅನ್ನೋ ಲೆಕ್ಕಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ ಮಗ. ಅವಾಗ ಇವರಿಬ್ರಿಗೂ ಗಾಬರಿ ಆಗ್ಬಿಟ್ಟು ಒಂದು ಹಟ್ಟದ ಮೇಲೆ ಹೋಗ್ತಾರೆ. ಮನೆಯಲ್ಲಿ ಅಂದ್ರೆ ಹಾಲ್ ಹತ್ರ ಒಂದು ಅಟ್ಟ ಇರುತ್ತೆ, ಅಟ್ಟದ ಮೇಲೆ ಹೋಗ್ತಾರೆ. ಅಟ್ಟದ ಮೇಲೆ ಹೋದಾಗ ಅಲ್ಲೊಂದು ಸ್ಮಾಲ್ ಕಿಂಡಿ ತರ ಇರುತ್ತೆ. ಆ ಕಿಂಡಿ ಪಕ್ಕದಲ್ಲೇ ಅಮಾನ್ ಸಿಂಗ್ ಮನೆ. ಸೊ ಏನ್ ಮಾಡ್ತಾರೆ, ಇಬ್ರು ಸೇರ್ಕೊಂಡು ಸ್ವಲ್ಪ ಗಟ್ಟುಮುಟ್ಟಾಗಿರ್ತಾರೆ. ಆ ಕಿಂಡಿನ ಜೋರಾಗಿ ಜಗ್ಗಿ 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 ಆ ಕಿಂಡಿನ ಕಿತ್ತಾಕ್ತಾರೆ. ಒಬ್ಬ ಮನುಷ್ಯ ಮಾತ್ರನೇ ತೂರ್ಕೊಂಡು ಹೋಗ್ತಕ್ಕ ಹೋಗುವಷ್ಟು ಜಾಗ ಇರುತ್ತೆ. ಆ ಜಾಗದಿಂದ ಹೋಗಿ ಮತ್ತೆ ಅವರು ವಾಪಸ್ಸು ಮನೆಗೆ ಹೋಗ್ಬಿಡ್ತಾರೆ, ಅದನ್ನ ಅಲ್ಲೇ ಪಕ್ಕದಲ್ಲಿ ಇಟ್ಕೊಂಡು. ಸೊ ಇದರಲ್ಲಿ ಯಾವುದೇ ರೀತಿ ಕ್ಲೂ ಇರಲಿಲ್ಲ ನಮಗೆ. It was a very very complicated case. I would personally like to congratulate my team, especially Deepak Hegde. ತುಂಬಾನೇ ಒಳ್ಳೆ ಕೆಲಸ ಮಾಡಿ ಸಾಕಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಕೂಡ ಸಿಕ್ಕಿದೆ ನಮಗೆ. ಕಾಲ್ ರೆಕಾರ್ಡ್ ಸಿಕ್ಕಿದೆ, ಸಿ ಸಿ ಕ್ಯಾಮ್ರಾ ಫುಟೇಜಸ್ ಸಿಕ್ಕಿದೆ, ಆಮೇಲೆ ಬೇರೆ ವೆಪನ್ ಯಾವುದನ್ನ ಯೂಸ್ ಮಾಡಿದ್ರು, ಮತ್ತೆ ಅವ್ರು ಹಾಕೊಂಡಿರ್ತಕ್ಕಂಥ ಬಟ್ಟೆಗಳು, ಆಮೇಲೆ ಮೋಟಿವ್, ಆಮೇಲೆ ಅವ್ರೇನು ಒಡವೆನ ತಗೊಂಡು ಹೋಗಿರ್ತಾರೆ ಅದನ್ನು ಕೂಡ ಮಾರಿರ್ತಾರೆ. ಇವರು ಯಾರು ಅಜ್ಜಿ ಇರ್ತಾರೆ ಅವರ ಸಂಬಂಧಿಕರು ಒಬ್ಬರೇನೆ ಒಬ್ಬರನ್ನ ಬಳಸ್ಕೊಂಡೆ ಅವ್ರು ಇನ್ನೊಬ್ರಿಗೆ ಮಾರಾಟ ಮಾಡಿರ್ತಾರೆ. ಸೊ ಅದನ್ನು ಕೂಡ ನಾವು ರಿಕವರಿ ಮಾಡಿದ್ವಿ. ಬಹಳ ವೆರಿ ಚಾಲೆಂಜಿಂಗ್ ಕೇಸ್ ಇತ್ತು. ಆಲ್ಮೋಸ್ಟ್ ನಮ್ಗೆ ನಲವತ್ತೈದು ದಿನಕ್ಕಿಂತ ಹೆಚ್ಚಾಗಿತ್ತು. ನಮಗೂ ಕೂಡ ಪ್ರೆಷರು ಜಾಸ್ತಿನೇ ಆಗ್ತಾ ಇತ್ತು, ಇನ್ನೂ ಯಾಕೆ ಡಿಟೆಕ್ಟ್ ಆಗಿಲ್ಲ ಮರ್ಡರ್ ಕೇಸು ಅಂತಂದು ಹೇಳಿ. ಸೊ ಇವತ್ತು ಆತಂದು ಕಸ್ಟಡಿಗೂ ಕೂಡ ಮುಗ್ದಿದೆ. ಮುಗ್ದು ಜುಡಿಷಿಯಲ್ ಕಸ್ಟಡಿಗೂ ಕೂಡ ಇಬ್ಬರಿಗೂ ಕೂಡ ಕಳಿಸ್ಕೊಟ್ಟಿದ್ದೀವಿ. ಇನ್ನ ಬೇರೆ ಯಾರಾದರೂ ಇದ್ರಲ್ಲಿ ಇನ್ವಾಲ್ವ್ ಆಗಿದಾರಾ ಏನು ಎತ್ತ ಅಂತಂದು ಮತ್ತಷ್ಟು ತನಿಖೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ಸ್ಮಾಲ್ ಪೀಸ್ ಆಫ್ ಅಡ್ವೈಸ್ ನಮ್ಮ ಇಲಾಖೆಯಿಂದ ಈ ರೀತಿ ಪ್ರಕರಣಗಳನ್ನ ನಾವು ನೋಡಿದಾಗ, ಎಸ್ಪೆಷಲಿ ವಯಸ್ಸಾಗಿರೋರು ಯಾರಾದರೂ ಮನೆಯಲ್ಲಿ ಇತ್ತು ಅಂತಂದ್ರೆ ಸ್ವಲ್ಪ ಸೇಫ್ಟಿ ಮೆಕ್ಯಾನಿಸಮ್ಸ್ನ ಮಾಡ್ಕೊಳ್ಳೋದು ಸೂಕ್ತ. ಎಸ್ಪೆಷಲಿ ಸಿಟಿನಲ್ಲಾಗಿರಲಿ ಅಥವಾ ಹಳ್ಳಿಗಳಲ್ಲಾಗಿರಲಿ, ಒಂದು ಸಣ್ಣದಾಗಿ ಒಂದು ಕ್ಯಾಮ್ರಾ ಹಾಕ್ಸೋದು, ಅಥವಾ ಯಾವುದಾದ್ರೂ ಅಲಾರಮ್ ಸಿಸ್ಟಮ್ಸ್ನ ಇನ್ಸ್ಟಾಲೇಷನ್ ಮಾಡಿಸೋದು, ಅಥವಾ ಅವ್ರ ಅಕ್ಕಪಕ್ಕದವರು ಅವರ ಯೋಗಕ್ಷೇಮನ ವಿಚಾರಿಸ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆನ ಮಾಡೋದು ರೆಗ್ಯುಲರ್ ಆಗಿ. ಅಥವಾ ನಿಮ್ಗೆ ಏನಾದರೂ ತುಂಬಾ ಯಾರು ಇಲ್ವೇ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ನಮ್ಮ ಪೊಲೀಸ್ ಸ್ಟೇಷನ್ಗಾದ್ರೂ ತಾವು ತಿಳಿಸಿದ್ರೆ ರೆಗ್ಯುಲರ್ ಆಗಿ ನಾವು ವಿಸಿಟ್ ಮಾಡ್ತಾ ಇರ್ತೀವಿ. ನೈಟ್ ಬೀಟ್ ಟೈಮಲ್ಲೋ ಅಥವಾ ಡೇ ಬೀಟ್ ಟೈಮ್ನಲ್ಲೋ ಅಥವಾ ಲೋಕಲ್ ಯಾರು ಬೀಟ್ ಮೆಂಬರ್ಸ್ ಇರ್ತಾರೆ ಅವ್ರ ಮುಖಾಂತರ ವಿಚಾರಿಸೋ ವಿಚಾರಿಸ್ತಕ್ಕಂಥ ಕೆಲಸ, ಈ ರೀತಿ ಎಲ್ಲದನ್ನು ಕೂಡ ವ್ಯವಸ್ಥೆನ ಇಟ್ಕೊಳ್ಳೋದು ಅವರ ಸೇಫ್ಟಿಗೆ ಇದು ಬಹಳ ಮುಖ್ಯ ಅಂತಂದು ನಮ್ಮ ನನ್ನ ಪರ್ಸನಲ್ ಫೀಲಿಂಗ್ ಕೂಡ ಮತ್ತೆ ನಮ್ಮ ಇಲಾಖೆಯಿಂದನೂ ಕೂಡ ಈ ಒಂದು ಅಡ್ವೈಸ್ನ ಎಲ್ಲರಿಗೂ ಕೂಡ ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ.